ಅನರೆಕ್ಸಿಯಾ ವೆಯ್ಟ್ ಲಾಸ್, ಅವರು ತುಂಬಾ ಮಾಲ್ ನರಿಶ್ಡ್ ಆಗಿರ್ತಾರೆ. ಆಕೆ ತೂಕ ಹದಿನೆಂಟು ವಯಸ್ಸಿನಲ್ಲಿ ಇಪ್ಪತ್ತೈದು ಕೆಜಿ ಅಂತ ಹೇಳಿದ್ದಾರೆ ರಿಪೋರ್ಟ್ನಲ್ಲಿ. ಅಷ್ಟು ಮಟ್ಟಿಗೆ ತೆಳ್ಳಗೆ ಇರ್ತಾಳೆ ಆಕೆ. ಒಬ್ಬ ಮನುಷ್ಯನ ಆರೋಗ್ಯ ಮತ್ತೆ ಒಬ್ಬ ಮನುಷ್ಯನ ಫಿಟ್ನೆಸ್ ಡಿಪೆಂಡ್ ಆಗೋದೇ ಫಿಸಿಕಲ್ ಮತ್ತೆ ಕ್ಲಿನಿಕಲ್.
ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಈಗ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸ್ ತುಂಬ ಜಾಸ್ತಿನೇ ಆಗಿದೆ. ಈ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸಿಂದ ತುಂಬಾ ನಮ್ಮ ಲೈಫ್ ಸ್ಟೈಲ್ನ ನಾವು ಸ್ವಲ್ಪ ಡಿಮೋಟಿವೇಟ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ನಮ್ಮ ಲೈಫ್ ಸ್ಟೈಲ್ಗೆ ಹೊಡ್ತಾ ಬೀಳೋ ರೀತಿಯಲ್ಲಿ ನಾವು ಅದನ್ನು ರಿಸೀವ್ ಮಾಡ್ಕೊಳ್ತಾ ಇರೋದಾಗಿರ್ಬೋದು ಮಾಡ್ತಾನೆ ಇದ್ದೀವಿ. ಫಾರ್ ಎಕ್ಸಾಂಪಲ್ ಅನ್ನೋದಾದರೆ ಈ diet ಅನ್ನೋದು ನಾವು ಯಾವುದೇ ರೀತಿಯಾದಂತಹ ಡಾಕ್ಟರ್ಸ್ನ ಅಂದರೆ ಎಕ್ಸ್ಪರ್ಟ್ಸ್ನ ಕನ್ಸಲ್ಟ್ ಮಾಡ್ದೇನೆ ನಮಗೆ ಬೇಕಾಗಿರುವಂತಹ ಇನ್ಫಾರ್ಮೇಷನ್ನ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸ್ನಲ್ಲೇ ತೊಗೊಂಡು ಅದನ್ನು ನಮ್ಮ ಲೈಫ್ನ ರಿಸ್ಕ್ದಲ್ಲಿ ಇಡ್ತಿದ್ದೀವಿ ಅಂತ ಹೇಳೋದು ಅದು ತಪ್ಪಾಗೋದಿಲ್ಲ. ಇದೇ ರೀತಿಯಾಗಿ ಕೇರಳದಲ್ಲಿ ಒಂದು ಹದಿನೆಂಟು ವರ್ಷದ ಹುಡುಗಿ ಶ್ರೀನಂದ ಅನ್ನೋರು ಕೂಡ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸ್ನಲ್ಲಿ ಡಯಟನ್ನು ಫಾಲೋ ಮಾಡಿಕೊಂಡು ಇವತ್ತು ಅವರ ಲೈಫನ್ನು ಕೂಡ ಕಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಾನು ಮಾತನಾಡ್ಸೋದಕ್ಕೆ ಅಂತ ಹೇಳಿ ಡಾಕ್ಟರ್ ಕೀರ್ತಿ ಅವ್ರನ್ನ ಭೇಟಿ ಮಾಡಕ್ಕೆ ಬಂದಿದ್ದೀನಿ. ಅವ್ರ ಬಗ್ಗೆ ಕೇಳ್ ಅವ್ರನ್ನ ಕೇಳ್ತಾ ಹೋಗೋಣ, ಯಾಕೆ ಈ ರೀತಿಯಾದಂತಹ ತೊಂದರೆಗಳನ್ನು ಯಂಗ್ಸ್ಟರ್ಸ್ ಈಗ ನೋಡ್ತಾ ಇದ್ದಾರೆ, ಯಾಕೆ ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನ. ಮೇಡಮ್, ಈಗ ಏನು ಕೇರಳ ಅಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ, ಅಂದರೆ ಭಯ, ಓವರ್ ವೆಯ್ಟ್ ಎಲ್ಲಿ ಗೇನ್ ಆಗ್ಬಿಡ್ತೀನಿ ಅನ್ನೋ ಒಂದು ಭಯಕ್ಕೆ ಆನ್ಲೈನ್ನಲ್ಲಿ ಸಿಗುವಂತಹ ಒಂದಷ್ಟು ವಿಷಯಗಳನ್ನು ತಗೊಂಡು ಡಯಟನ್ನು ಫಾಲೋ ಮಾಡುವಂಥದ್ದು ಎಷ್ಟು ಸರಿ?
ಖಂಡಿತವಾಗೂ ಈ ಆನ್ಲೈನ್ ಮೊರೆ ಹೋಗಬೇಕು. ಬಟ್ ಒಂದಷ್ಟು ಜ್ಞಾನ ಇಲ್ದಿರ ಅದ್ರ ಬಗ್ಗೆ ಬರೀ ಆನ್ಲೈನಲ್ಲಿ ಕೊಡೋ ಅಂಥದ್ದನ್ನೇ ನಂಬಿಕೊಂಡು ಯಾರೇ ಒಂದು ಡಯೆಟ್ನ ಫಾಲೋ ಮಾಡೋದು ಹಾನಿಕಾರಕ. ಅದರಲ್ಲೂ ಈ ಕಂಡೀಷನ್ನಲ್ಲಿ ಈ ಹೆಣ್ಣು ಮಗು ಸಾವಿನಲ್ಲಿ ಆಕೆ ಅನರೆಕ್ಸಿಯಾ ಅಂತ ಒಂದು ಕಂಡೀಷನಲ್ಲಿ ತೊಂದರೆ ಅನುಭವಿಸ್ತಾ ಇರ್ತಾಳೆ. ಈ ಅನರೆಕ್ಸಿಯಾ ಅನ್ನೋದು ಒಂದು ಸೈಕಾಲಜಿಕಲ್ ಡಿಸಾರ್ಡರ್. ನಾನು ಎಲ್ಲಿ ದಪ್ಪ ಆಗ್ಬಿಡ್ತೀನಿ, ಆಕೆಗೆ ದಪ್ಪ ಆಗೋದೇ ಒಂದು ದೊಡ್ಡ ತೊಂದರೆ ಅನ್ನೋ, ಜೀವನದಲ್ಲೇ ಒಂದು ದೊಡ್ಡ ಬೇಜಾರು ಕೊಡೋ ಅಂಥ ಸಂಗತಿ ಆಕೆಗೆ ಮನಸ್ಸಲ್ಲಿ ಕೂತ್ಬಿಟ್ಟಿರುತ್ತೆ. ಇಂಥ ಕಂಡೀಷನ್ ಇರೋರಿಗೆ ಅನರೆಕ್ಸಿಯಾ ವೆಯ್ಟ್ ಲಾಸ್, ಅವರು ತುಂಬ ಮಾಲ್ ನರಿಶ್ಡ್ ಆಗಿರ್ತಾರೆ. ಆಕೆ ತೂಕ ಹದಿನೆಂಟು ವಯಸ್ಸಿನಲ್ಲಿ ಇಪ್ಪತ್ತೈದು ಕೆ ಜಿ ಅಂತ ಹೇಳಿದ್ದಾರೆ ರಿಪೋರ್ಟ್ನಲ್ಲಿ. ಬಟ್ ಆದರೆ ಇಪ್ಪತ್ತೈದು ಕೆ ಜಿ ಹದಿನೆಂಟು ವಯಸ್ಸಿರೋ ಹುಡುಗಿ, she is a malnourished condition. We say protein energy malnourished ಅಂತ ಹೇಳ್ತೀವಿ. ಮೂಳೆ ಎಲ್ಲ ಕಾಣ್ತಾ ಇರುತ್ತೆ, ಅಷ್ಟು ಮಟ್ಟಿಗೆ ತೆಳ್ಳಗೆ ಇರ್ತಾಳೆ ಆಕೆ. ಆಕೆ ಸತತವಾಗಿ ಬರೀ ನೀರು, ನೀರಿನ ಅಂಶ ಇರುವಂಥ ಡಯೆಟ್ನೇ ಫಾಲೋ ಮಾಡ್ಕೊಂಡು ಬಂದು ಎಲ್ಲಿ ದಪ್ಪ ಆಗ್ಬಿಡ್ತೀನೋ ಅಂತ ಮಾನಸಿಕವಾಗಿ ಒತ್ತಡ ಜಾಸ್ತಿ ಮಾಡಿಕೊಂಡು ಆಕೆ ಬರೀ ನೀರು ನೀರಿನಲ್ಲೇ ಇದ್ದಾಗ ಖಂಡಿತವಾಗೂ ದೇಹಕ್ಕೆ ಪ್ರೋಟೀನ್ ಬೇಕಾಗುತ್ತೆ, ಎನರ್ಜಿ ಬೇಕಾಗುತ್ತೆ, ಫ್ಯಾಟ್ ಬೇಕಾಗುತ್ತೆ. ಎಲ್ಲ ಪೌಷ್ಟಿಕಾಂಶಗಳು ಹಿತಮಿತವಾಗಿ ನಮ್ಮ ದೇಹಕ್ಕೆ ಯಾವ ರೀತಿ ಸೇರ್ಪಡೆ ಆಗಬೇಕು ಆ ಸೇರ್ಪಡೆ ಆದರೆ ಒಂದು ಹಂತದಲ್ಲಿ ಆರೋಗ್ಯಕರವಾಗಿ ಬದುಕ್ಬೋದು. ಬಟ್ ಈ ಇಂಥ ಕೇಸ್ಗಳಲ್ಲಿ ತಿಂದರೆ ತಿನ್ನೋದಕ್ಕೆ ಭಯ ಪಡೋವಂಥ condition. And she was under treatment ಕೂಡ. ಆ ಅನರೆಕ್ಸಿಯಾ ಕಂಡೀಷನ್ಗೆ ಸೈಕ್ಯಾಟಿಸ್ಟು ಮತ್ತು ಕೆಲವೊಂದು ಕೌನ್ಸಿಲಿಂಗ್ ಸೆಷನ್ಸ್ ನಡೀತಾ ಇರುತ್ತೆ. ಕೆಲವೊಂದು diet ಪ್ರಿನ್ಸಿಪಲ್ಸು ಅವ್ರಿಗೆ ಹೇಳ್ಕೊಟ್ಟಿರ್ತಾರೆ, ಈ ಥರ ತಿನ್ನಬೇಕು ಅಂತೆಲ್ಲ, ಡಯಟಿಷಿಯನ್ ಅಡ್ವೈಸ್ ಎಲ್ಲ ಕೂಡ ಇರುತ್ತೆ. ಬಟ್ ಆದರೂ ಆ ಮಗು ಯಾಕೆ ಆ ಒತ್ತಡದಿಂದ ಹೊರಗಡೆ ಬಂದಿಲ್ವೋ, ಅದಕ್ಕಿನ್ನೂ ಏನು ಒತ್ತಡ ಜಾಸ್ತಿ ಇತ್ತೋ ಅದು ಅವ್ರವರಿಗೆ ಇದಾಗುತ್ತೆ. ಬಟ್ ಯಾವುದೇ ರೀತಿ ತಿಳುವಳಿಕೆ ಇಲ್ದಿರ ಯಾವುದೇ ಒಂದು ಒಂದು ಸ್ಪೆಷಲಿಸ್ಟ್ ಹತ್ರ, ತಜ್ಞರ ಹತ್ರ ನೀವು ತಿಳ್ಕೊಂಡು ಕನ್ಸಲ್ಟೇಷನ್ ತಗೊಂಡು ನಂತರ ನಿಮ್ಮ ದೇಹದ ಫಿಸಿಕಲ್ ಕಂಡೀಷನ್, ಕ್ಲಿನಿಕಲ್ ಕಂಡೀಷನ್ ಎರಡೂ ಗಮನದಲ್ಲಿಟ್ಕೊಂಡು ಯಾರು ನಿಮಗೆ diet ಪ್ರಿಸ್ಕ್ರೈಬ್ ಮಾಡ್ತಾರೋ ಅಂಥವ್ರನ್ನ ಭೇಟಿಯಾಗಿ ಅಂಥವ್ರು ಕೊಡೋ ಅಂಥ diet ನ ಪಾಲನೆ ಮಾಡಿದ್ರೆ ಖಂಡಿತ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಬಟ್ ಆದರೆ ಈ ರೀತಿಯಾಗಿ ಏನೂ ತಿಳುವಳಿಕೆ ಇಲ್ದಿರ ಆನ್ಲೈನ್ ಮೂಲಕ ಕೊಡೋವಂಥ ಟಿಪ್ಸ್ಗಳನ್ನ ಫಾಲೋ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡ್ಕೊಳೋದು, ಮತ್ತು ಆ ವೆಯ್ಟ್ ಲಾಸ್ನೇ ಒಂದು ದೊಡ್ಡ ಪ್ರಮಾಣದಲ್ಲಿ ಜೀವನಕ್ಕೆ ಅಳವಡಿಸ್ಕೊಳೋದು, ಇದೆಲ್ಲ ತಪ್ಪು.
ಅಂದರೆ ಈಗ ಸೋಷಿಯಲ್ ಮೀಡಿಯಾಸ್ ಅನ್ನೋದು ಏನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಈ ಥರ ನಾನಾ ಪ್ಲ್ಯಾಟ್ಫಾರ್ಮ್ಸ್ ಇದೆ. ಇಲ್ಲಿ ಅಂದರೆ ಒಂದು ಇಬ್ ಎಲ್ಲರೂ ಡಯಟಿಷಿಯನ್ಸೇ ಇರೋದಿಲ್ಲ. ಯಾರೋ ಒಬ್ಬರು ಲೈಫ್ ಸ್ಟೈಲ್ನ ಹೇಗೆ ಬೇಕಾದರೂ ಚೇಂಜ್ ಮಾಡ್ಬೋದು, ಅದನ್ನು ಇನ್ಫ್ಲೂಯೆನ್ಸ್ ಮಾಡ್ಬೋದು. ಹಾಗಾಗಿ ಇನ್ಫ್ಲೂಯೆನ್ಸರ್ಸ್ ಅಂತ ಕೂಡ ಅಂತಾರೆ.
ಹ್ಮ್ ಹ್ಮ್
ಅವ್ರು ಕೊಡುವಂತಹ diet ನ ಕನ್ಸಿಡರ್ ಮಾಡೋದು ಎಷ್ಟು ಸರಿ, ಎಷ್ಟು ತಪ್ಪು? ಯಾಕಂದರೆ ಸಾಕಷ್ಟು ಬಾರಿ ಅದು ತಪ್ಪೇ ಇರುತ್ತೆ.
ಹೌದು. ಸಿ, ಒಬ್ಬ ಮನುಷ್ಯ ಓವರ್ ಆಲ್ ಫಿಟ್ನೆಸ್ ಅಂತ ತಗೊಂಡ್ರೆ ಅವನು ದೈಹಿಕವಾಗಿ ಮತ್ತೆ ಕ್ಲಿನಿಕಲಿ ಎರಡಲ್ಲೂ ನಾವು ಫಿಟ್ನೆಸ್ನ ನೋಡಬೇಕಾಗತ್ತೆ. ಒಬ್ಬ ಮನುಷ್ಯ ಸಣ್ಣ ಇದ್ದ ಮಾತಕ್ಕೆ ಅವನು ಆರೋಗ್ಯವಾಗಿದ್ದಾನೆ, ಅವ್ನು ನೋಡ್ಲಿಕ್ಕೆ ಚೆನ್ನಾಗಿದ್ದಾನೆ ಅಂದ ಮಾತಕ್ಕೆ ಅವನು ಆರೋಗ್ಯವಾಗಿದ್ದಾನೆ ಅನ್ನೋದು ತಪ್ಪಾಗುತ್ತೆ. ಫಿಸಿಕಲ್ ಮತ್ತು ಕ್ಲಿನಿಕಲ್ ಅಷ್ಟೇ ಅಲ್ಲ, ಒಬ್ಬ ಮನುಷ್ಯ ದಪ್ಪ ಇದ್ದಾನೆ ಅಂದರೆ ಅವನ ಆರೋಗ್ಯನೂ ಸರಿ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಒಬ್ಬ ಮನುಷ್ಯನ ಆರೋಗ್ಯ ಮತ್ತು ಒಬ್ಬ ಮನುಷ್ಯನ ಫಿಟ್ನೆಸ್ಸು ಡಿಪೆಂಡ್ ಆಗೋದೇ ಫಿಸಿಕಲ್ ಮತ್ತು ಕ್ಲಿನಿಕಲ್. ಈ ಫಿಸಿಕಲ್ ಆಸ್ಪೆಕ್ಟಲ್ಲಿ ಕೆಲವೊಂದು ಸ್ಕ್ಯಾನರ್ಸ್ ಇದ್ದಾವೆ, ಅದನ್ನು ಈಸಿಯಾಗಿ ಲೈಫ್ ಟ್ರೈನರು, ಸ್ಟ್ರೆಂತ್ ಟ್ರೈನರ್ಸು ಅವರು ಮಾಡಿಬಿಡ್ತಾರೆ, ಅಸೆಸ್ ಮಾಡಿಬಿಡ್ತಾರೆ. ಬಟ್ ಕ್ಲಿನಿಕಲ್ ಆಸ್ಪೆಕ್ಟ್ ಅಂತ ಹೋದಾಗ ಕೆಲವೊಂದು ಬ್ಲಡ್ ಟೆಸ್ಟು, ಈ ಲಿಪಿಡ್ ಪ್ರೊಫೈಲ್ ಆಗಿರ್ಬೋದು, ಕಿಡ್ನಿ ಫಂಕ್ಷನ್ ಟೆಸ್ಟ್ ಆಗಿರ್ಬೋದು, ಲಿವರ್ ಫಂಕ್ಷನ್ ಟೆಸ್ಟ್, ಇದನ್ನೆಲ್ಲ ನಾವು ಸೂಕ್ಷ್ಮವಾಗಿ ಪ ಯಾರು ತಜ್ಞರಿರ್ತಾರೆ ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ಬಿಟ್ಟು ಆ ಕ್ಲಿನಿಕಲ್ ಕಂಡೀಷನಲ್ಲಿ ಏನಾದರೂ ವೇರಿಯೇಷನ್ಸ್ ಇದ್ದರೆ ಅದನ್ನು ಗ ಪರಿಗಣಿಸಿ ನಂತರ ಅವ್ರಿಗೆ ವೆಯ್ಟ್ ಲಾಸ್ಗೆ ಅಡ್ವೈಸ್ ಮಾಡ್ತಾರೆ. ಸೊ ಈ ಥರ ಒಂದು ತಿಳುವಳಿಕೆಯಿಂದ ಈ ಥರ ಒಂದು ಪರಿಣತರ ಹತ್ರ ಹೋಗಿ diet ತಗೊಂಡು ವೆಯ್ಟ್ ಲಾಸ್ ಆಗಿ ಕ್ಲಿನಿಕಲ್ ಮತ್ತು ಫಿಸಿಕಲ್ ಎರಡರಲ್ಲೂ ಫಿಟ್ ಆಗಿರೋದು ಉತ್ತಮ.
ಈಗ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ, ಕೆಲವೊಬ್ಬರು ನೀನು ಓವರ್ ವೆಯ್ಟ್ ಇದೆಯಾ, ಒಬೇಸಿಟಿ ಇದೆಯಾ, ನೀನು ಅಂಡರ್ ವೆಯ್ಟ್ ಇದೆಯಾ, ಮಾಲ್ ನ್ಯೂಟ್ರಿಷನ್ ಇದೆಯಾ, ಈ ಥರ ಒಂದಷ್ಟು ಕಮೆಂಟ್ಗಳು ಕೇಳಿದಾಗ ಯೂಶ್ವಲ್ ಆಗಿ ನಾವೇನು ತಿನ್ನಬೇಕು, ಏನು ತಿನ್ನಬಾರ್ದು ಅಂತ ಹೇಳಿ ತುಂಬ ಕ್ಯಾಲ್ಕುಲೇಟೆಡ್ ಆಗಿ ತಿಂತಾ ಇರ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ? ಇವಾಗ ಈ ಏನು ಬುಲ್ಲಿಯಿಂಗ್ ಅಂತ ಹೇಳ್ತಾರಲ್ಲ, ಈಗ ಸ್ಕೂಲ್ಸಲ್ಲಿ, ಕಾಲೇಜಸಲ್ಲಿ ಅಥವಾ ವರ್ಕ್ ಪ್ಲೇಸಲ್ಲಿ ಆಗಿರ್ಬೋದು, ಈ ಬುಲ್ಲಿಯಿಂಗ್ಗೆ ಅನ್ ಹೋದಂತಹ, ಒಳಗಾದಂತಹ ವ್ಯಕ್ತಿಗಳು ಈ diet ಅನ್ನೋದನ್ನ ತುಂಬಾ ತಗೋತಾರೆ ಮನಸ್ಸಿಗೆ, ಅದು ಎಷ್ಟು ಸ್ಟ್ರೆಸ್ ಮಾಡುತ್ತೆ ಅಂತ.
ಸಿ ಇತ್ತೀಚೆಗೆ ಸ್ಕೂಲ್ಗಳಲ್ಲಿ ಈ ಥರ ಬುಲ್ಲಿಯಿಂಗ್, ಕಾಲೇಜ್ನಲ್ಲೆಲ್ಲ ಈ ಥರ ಮಾನಸಿಕ ಒತ್ತಡನ ಮಕ್ಕಳು ತಗೊತಾ ಇದ್ದಾರೆ. ಅದು specially weight loss, weight gain ಈ ಥರ ಕಂಡೀಷನ್ಗಳಲ್ಲಿ. ಸೊ ಅಂಥ ಕಡೆ ನಾವು ಅವರಿಗೆ ಈ diet ಅನ್ನೋ ಕಾನ್ಸೆಪ್ಟನ್ನ ತರೋದಕ್ಕೆ ಮುಂಚೆ ಆ ಮಕ್ಕಳಲ್ಲಿ ಬೆಳವಣಿಗೆ ಟೈಮ್ ಇರುತ್ತೆ ಅದು. ಸೊ ಆ ಮಕ್ಕಳು ತಿನ್ನೋದ್ರನ್ನ ಕಮ್ಮಿ ಮಾಡೋದಕ್ಕಿಂತ ತಿಂದಿರೋದನ್ನ ಕರಗ್ಸೋದ್ರಲ್ಲಿ ಇಂಪಾರ್ಟೆಂಟ್ ಆಗಬೇಕಾಗತ್ತೆ. ಸೊ ಅವರಿಗೆ ಆ್ಯಕ್ಟಿವಿಟಿ ಬಗ್ಗೆ ಒಳ್ಳೆ ತಿಳುವಳಿಕೆ ತಿಳಿಸಿ, ಈ ಥರ ನೀವು ತಿನ್ನೋದನ್ನ ಕಟ್ ಡೌನ್ ಮಾಡಬೇಡಿ, ಆ್ಯಕ್ಟಿವಿಟಿ ಬೆಳೆಸ್ಕೊಳ್ಳಿ, ಇಷ್ಟು ಪ್ರಮಾಣದಲ್ಲಿ ಎವ್ರಿ ಡೇ ಆ್ಯಕ್ಟಿವಿಟಿ ಮಾಡಿದ್ರೆ ಖಂಡಿತವಾಗೂ ನಿಮ್ಮ ದೇಹದ ಬೊಜ್ಜು ಕಮ್ಮಿ ಆಗುತ್ತೆ, ಜೊತೆ ಜೊತೆಗೆ ನಿಮ್ಮ ಬೆಳವಣಿಗೆನೂ ಚೆನ್ನಾಗಾಗುತ್ತೆ. Age growth growth and development time ಪೀರಿಯಡ್ನಲ್ಲಿ ನೀವು diet ಮಾಡ್ತಾ ಹೋದರೆ ಖಂಡಿತ ಗ್ರೋತಲ್ಲೂ ರಿಟೆನ್ಷನ್ ಕಾಣ್ತೀವಿ. ಅಷ್ಟೇ ಅಲ್ಲ, ಕೆಲವೊಂದು ಸೈಕಲಾಜಿಕಲ್ ಡಿಸಾರ್ಡರ್, ಈಗ ಅನರೆಕ್ಸಿಯಾ ಇಲ್ಲ ಹಲವಾರು ಸೈಕಲಾಜಿಕಲ್ ಪ್ರಾಬ್ಲಮ್ಸ್ಗೆ, ಇಶ್ಯೂಸ್ಗೆ ಒಳಗಾಗ್ತಾರೆ. ಅಷ್ಟೇ ಅಲ್ಲ, ಅವರಲ್ಲಿ ಖಿನ್ನತೆ ಅಂದರೆ ಏನು ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಕಮ್ಮಿ ಆಗ್ತಾ ಹೋಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾವ ಯಾರಾದರೂ ಒಬ್ರು ಟೀಸ್ ಮಾಡ್ತಾ ಇದ್ದಾರೆ ಅಂದರೆ ಅವರು ಸ್ವಲ್ಪ ಮನಸ್ಸಿಗೆ ತಗೊಂಡು, ಇಲ್ಲ let me check in internet, ಈಸಿಯಾಗಿ ಆಕ್ಸೆಸ್ ಆಗೋದು, so let me go ahead with these ಅಂತ ಟ್ರೈ ಮಾಡೋದು, ಇದೆಲ್ಲನೂ ಮಾನಸಿಕ ಒತ್ತಡ ಮತ್ತು ಹೆಚ್ಚಾಗ್ತಾ ಹೋದಂಗೆ ಅವ್ರ ಆರೋಗ್ಯ ಸ್ಥಿತಿನೂ ಗಂಭೀರ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಏನು ಬೇಕು ಅಂತಂದರೆ ಫಸ್ಟು ತಂದೆ ತಾಯಿ ಆದವರು ಮಕ್ಕಳಲ್ಲಿ ಒಂದಷ್ಟು ಕಾನ್ಫಿಡೆನ್ಸ್ನ ತುಂಬಬೇಕು. ಅಷ್ಟೇ ಅಲ್ಲ, ಈ ಸೋಷಲ್ ಮೀಡಿಯಾ ಆಗಿರ್ಬೋದು, ಯಾವುದು ತಪ್ಪಲ್ಲ, ನಾವು ಅದನ್ನ ಯಾವ ರೀತಿ ಯೂಸ್ ಮಾಡ್ಕೊತೀವಿ, ಯಾವ ಮಟ್ಟದಲ್ಲಿ ಯೂಸ್ ಮಾಡ್ಕೊತೀವಿ ಅನ್ನೋದು ಒಂದು ನಮ್ಮ ತಿಳುವಳಿಕೆ ಮೀರಿದು. ಸೊ ಇಂಥ ವಿಚಾರಗಳನ್ನೆಲ್ಲ ಪೇರೆಂಟ್ಸ್ ಆದವರು, ಇಲ್ಲ ಮನೇಲಿ ಯಾರು ದೊಡ್ಡವರಿದ್ದಾರೆ, ಇಲ್ಲ ಸ್ಕೂಲ್ನಲ್ಲಿ ಕಾಲೇಜ್ನಲ್ಲಿ ಟೀಚರ್ಸ್ಗಳು, ಇದನ್ನೆಲ್ಲ ಮಕ್ಕಳಲ್ಲಿ ತುಂಬ್ತಾ ಹೋದರೆ ಖಂಡಿತ ಇದರಿಂದ ಮಕ್ಕಳು ಹೊರಬರ್ಬೋದು. But diet concept in developing childrens ಅಂದರೆ school going and college going ಚಿಲ್ಡ್ರನ್ಸಲ್ಲಿ diet ಅನ್ನೋದಕ್ಕಿಂತ ಆ್ಯಕ್ಟಿವಿಟಿ ಕಡೆ ಫೋಕಸ್ ಮಾಡಿದ್ರೆ ಖಂಡಿತ ಅವ್ರ ತೂಕನೂ ಇಳಿಯುತ್ತೆ, ಅವರು ಕ್ಲಿನಿಕಲ್ಲೂ ಫಿಟ್ ಆಗಿರ್ತಾರೆ, ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಕೂಡ ಅಷ್ಟೇ ಪ್ರಮಾಣದಲ್ಲಿ ನಡೆಯುತ್ತೆ.
ಈಗ ಈ ಇನ್ಫ್ಲೂಯೆನ್ಸರ್ಸ್ ಅಂತ ನಾವೇನು ನೋಡ್ತೀವಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಇವರೆಲ್ಲ ವೆಯ್ಟ್ ಲಾಸಿಗೆ ನಾನು ಹಾಟ್ ವಾಟರ್ನೇ ತಗೋತಾ ಇದ್ದೀನಿ, ವೆಯ್ಟ್ ಗೇನಿಗೆ ನಾನು ಈ ಥರ ಎ ಬಿ ಸಿ ಜ್ಯೂಸ್ ಕುಡಿತಾ ಇದ್ದೀನಿ, ಈ ರೀತಿಯಾದಂತಹ ಒಂದಷ್ಟು ವಿಡಿಯೋಗಳು ಪ್ರತಿನಿತ್ಯ ನಾವು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಿ ನೋಡ್ತಾನೆ ಇರ್ತೀವಿ. ಅಂದರೆ ವೆಯ್ಟ್ ಲಾಸಿಗೆ ಹೀಗೆ ಮಾಡಬೇಕು, ವೆಯ್ಟ್ ಗೇನಿಗೆ ಹೀಗೆ ಮಾಡಬೇಕು, ಅವರು ಅವ್ರು ನಿಜವಾಗ್ಲೂ ಕುಡಿತಿದಾರಾ ಇಲ್ವಾ ಅನ್ನೋ ಕ್ಯಾಲ್ಕುಲೇಷನ್ ಮಾಡದೆ ಅವ್ರು ತಗೋತಿದ್ದಾರೆ, ಸೊ that ನಾವು ಅದನ್ನು ಫಾಲೋ ಮಾಡಿದ್ರೆ ನಾವು ಹಾಗೆ ಹಾಕ್ತೀವೇನೋ ಅನ್ನೋ ಒಂದು ಮಿಸ್ಕನ್ಸೆಪ್ಷನ್ ಕೂಡ ಜಾಸ್ತಿ ಇದೆ ಈಗ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತ ಈ ಮೀಡಿಯಾ ಎಕ್ಸ್ಪೋಜರ್ ಗುಡ್ಡೇನೆ, ಬಟ್ ಅದೇ ರೀತಿ ನಾವು ಯಾವ ಮಟ್ಟದಲ್ಲಿ ಅದನ್ನ ತಗೊತೀವಿ, ಯಾರು ಕರೆಕ್ಟಾಗಿ ಪೋಸ್ಟ್ ಮಾಡ್ತಾರೆ ಅನ್ನೋದು ಗೈಡ್ ಮಾಡೋದನ್ನೇ very important. So yes, A B C juice ಮತ್ತು ಕೆಲವೊಂದು ಹಲವಾರು ಡಯಟ್ಸ್ಗಳನ್ನೆಲ್ಲ ಇದರಲ್ಲಿ ಬರುತ್ತೆ. ಸಿ, ಯಾರು ಏನೇ ಹೇಳ್ಬೋದು, ನಿಮ್ಮ ಕಣ್ಣಿಗೆ ಅದು ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ಕಾಣೋ ಅಂಥ ತರಕಾರಿ, ಹಣ್ಣು, ಜ್ಯೂಸ್ಗಳು ಹೇಳಿದ್ರೆ ಖಂಡಿತ ಅದನ್ನ ಬಳಕೆ ಮಾಡಿ. ಅದು ಎಲ್ಲರೂ ತಿನ್ನೋ ಅಂಥದ್ದೇನೆ, ಅದರಿಂದ ಯಾವುದೇ ಟಾಕ್ಸಿನ್ಸ್ ಆಗೋದಿಲ್ಲ. ನೀವು ಒಂದು ಪ್ರಮಾಣದಲ್ಲಿ ಹೆಚ್ಚು ತಿನ್ಬೋದು, ಇನ್ನೊಬ್ರು ಕಮ್ಮಿ ತಿನ್ಬೋದು, ಅಷ್ಟೇ ಆಗಿರುತ್ತೆ. ಈ ಕ್ಯಾರೆಟು, ಆ್ಯಪಲ್, ಬೀಟ್ರೂಟ್ ಇಂಥದನ್ನ ತಿನ್ನಿ ಅಂತ ಅವ್ರು ಯಾವ್ದಾದ್ರು ಒಂದು ಸ್ಪೆಷಲ್ ಡಯಟಲ್ಲಿ ಆ್ಯಡ್ ಮಾಡಿದ್ರೆ ತಿನ್ನಿ, ಯಾಕೆಂದರೆ ಅದು ನೈಸರ್ಗಿಕವಾಗಿ ಅದು ಒಂದು ಆಹಾರ. ಅದನ್ನು ಬಿಟ್ಟು ಯಾವುದೋ ಬೇರೆ ಸಪ್ಲಿಮೆಂಟ್ಸ್ ಆಗಿರ್ಬೋದು, ಈ ಥರ ಬೇರೆ ಸಿಂಥೆಟಿಕ್ ಪ್ರಾಡಕ್ಟ್ಸ್ನ ಏನಾದರೂ ಗೈಡ್ ಮಾಡಿದ್ರೆ ಖಂಡಿತವಾಗೂ ಅದಕ್ಕೆ ಒಳಗಾಗ್ದಿರ ಅದನ್ನು ಒಂದು ಒಳ್ಳೆ ತಜ್ಞರ ಹತ್ರ ಹೋಗ್ಬಿಟ್ಟು ಗೈಡೆನ್ಸ್ ತೊಗೊಂಡು ಕ್ಲಿನಿಕಲಿ, ಫಿಸಿಕಲಿ ಏನಿದೆ ಕಾಂಪೋನೆಂಟ್ಸ್ ಚೆಕ್ ಮಾಡಿಸಿ ನಂತರ ಯಾವುದೇ ಡಯಟ್ಗೆ ಅಪ್ರೋಚ್ ಹೋಗೋದು ತುಂಬ ಒಳ್ಳೆಯದು.
ಓಕೆ ಮೇಡಮ್, ನನ್ನ ಲಾಸ್ಟ್ ಕ್ವೆಶನ್. ಈಗ ಏನು ಮಕ್ಕಳಲ್ಲಿ ಅಥವಾ ಇವಾಗ ಏಯ್ಟೀನ್ ಇಯರ್ಸ್ ಓಲ್ಡ್ ಇದ್ರವರು, ಕೇರಳದಲ್ಲಿ ತೀರ್ಕೊಂಡಂತಹ ಆ, ಸ್- ನಂದ ಅಂತ ಹೇಳೋರು, ಸಾನ ನಂದ ಅನ್ನೋರು, ಈ ರೀತಿಯಾಗಿರ್ಬೇಕಾದ್ರೆ, ಅಂದರೆ ಒಂದು diet ಅಂತ ಬಂದಾಗ ನಾನು ಓವರ್ ವೆಯ್ಟ್ ಇದ್ದೀನಿ ಅಂದವರು ಯಾವ ರೀತಿಯಾದಂತಹ ಫುಡ್ ಪ್ಲೇಟ್ನ ಮೇಂಟೈನ್ ಮಾಡಬೇಕು, ಅಂಡರ್ ವೆಯ್ಟ್ ಇರೋರು ಯಾವ ರೀತಿಯಾದಂತಹ ಫುಡ್ ಪ್ಲೇಟ್ನ ಮೇಂಟೈನ್ ಮಾಡಬೇಕು?
Okay, see, over weight, under weight ಅಂತ ಗಮನದಲ್ಲಿ ತಗೊಂಡಿರಾ, ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನುಷ್ಯ ಯಾವ ರೀತಿ ತಟ್ಟೆನ ಇಟ್ಕೊಳ್ಬೇಕು, ಅವ್ರ ಊಟ ತಟ್ಟೆನಲ್ಲಿ ಏನೇನು ಇರಬೇಕು ಅಂತಂದರೆ, ಒಂದು ಪ್ಲೇಟ್ ಅಂತ ಕನ್ಸಿಡರ್ ಮಾಡಿದ್ರೆ ಅದರಲ್ಲಿ ಕಾಲು ಭಾಗ ಅನ್ನ, ರೊಟ್ಟಿ, ಚಪಾತಿ, ಮುದ್ದೆ ಆ ಥರ ಇರಬೇಕು. ಇನ್ನು ಕಾಲು ಭಾಗ ಬಂದು ಪ್ರೋಟೀನ್, ಹೈ ಪ್ರೋಟೀನ್ ಅಂದರೆ ಕಾಳು, ಬೇಳೆ, ಪನ್ನೀರ್, ಚಿಕನ್ ಈ ಥರದ್ದು ಇರಬೇಕು. ಇನ್ನು ಅರ್ಧ ಭಾಗ ಏನು ಪ್ಲೇಟಿಂಗ್ ಇರುತ್ತೆ ಅದ್ರ ತುಂಬ ತರಕಾರಿ ಮತ್ತು ತರಕಾರಿ, ಕಾಳು, ಮೊಳಕೆ ಕಾಳು ಈ ಥರದ್ನೆಲ್ಲ ತರಕಾರಿ ಅಂಶಗಳನ್ನ ಹೆಚ್ಚಾಗಿ ಇಟ್ಕೊಳ್ಬೇಕು. ಸೊ ಈ ಥರ ಪ್ಲೇಟಿಂಗ್ನ ಯಾರು ಮಾಡ್ತಾರೆ ಖಂಡಿತವಾಗೂ ಅವ್ರ ದೇಹ ಸ್ಥಿತಿ ಆರೋಗ್ಯವಾಗೇ ಇರುತ್ತೆ. ಬರೀ ತಿನ್ನೋದು ಮಾತ್ರ ಮಾತ್ರ ಇಂಪಾರ್ಟೆಂಟ್ ಅಲ್ಲ ಜೀವನದಲ್ಲಿ. ಒಬ್ಬ ಮನುಷ್ಯನಿಗೆ ಒಳ್ಳೆ ಆರೋಗ್ಯ, ಒಳ್ಳೆ ಫಿಟ್ನೆಸ್ ಬೇಕು ಅಂದರೆ ತಿಂದ್ಬಿಟ್ರೆ ಸಿಕ್ಬಿಡಲ್ಲ, ಅವನ ದೇಹ ದಂಡನೆ ಆಗಲೇಬೇಕು, ಮಾನಸಿಕವಾಗಿ ಅವನು ಒತ್ತಡದಿಂದ ದೂರ ಇರಬೇಕು. ಸೊ ಈ ಮೂರೂ ಗಮನದಲ್ಲಿಟ್ಕೊಂಡು ಯಾರು ದಿನನಿತ್ಯ ಕ್ರಮಗಳಲ್ಲಿ ಅವರ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಒಳ್ಳೆ ಮನಸ್ಥಿತಿನ ಇಟ್ಕೊಂಡು ಒಳ್ಳೆ ಮಾತುಗಳನ್ನ ಆಡ್ಕೊಂಡು ಚೆನ್ನಾಗಿ ಊಟ ಮಾಡಿಕೊಂಡು ಆರೋಗ್ಯವಾಗಿ ಇರೋರು ಈ ಥರ ಒಂದು ಸಿಸ್ಟಮ್ನ ಫಾಲೋ ಮಾಡಬೇಕು.
Thank you so much ma'am, thank you for your time. ನೋಡಿದ್ರಲ್ಲ, ಈಗ ಏನು ಮಕ್ಕಳಲ್ಲೇ ಆಗಿರ್ಬೋದು ಅಥವಾ ದೊಡ್ಡೋರಲ್ಲೇ ಆಗಿರ್ಬೋದು, ಒಂದಷ್ಟು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸ್ನ ನೋಡಿಕೊಂಡು diet ನ ಈ ಥರ ಮಾಡ್ತಿದ್ದೀವಿ, ಆ ಥರ ಮಾಡ್ತಿದ್ದೀವಿ ಅಂತ ಹೇಳಿ ಸಾಕಷ್ಟು ಬಾರಿ ನಾವು ಕೇಳಿರ್ತೀವಿ, ಅದನ್ನು ಎಕ್ಸ್ಪೀರಿಯನ್ಸು ಮಾಡಿರ್ತೀವಿ. ಅದ್ರ ಬದಲಾಗಿ ಎಕ್ಸ್ಪರ್ಟ್ಸ್ನ ಕನ್ಸಲ್ಟ್ ಮಾಡಿ ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಕೂಡ ಗಮನದಲ್ಲಿಟ್ಕೊಂಡು ನಿಮ್ಮ diet ನ ನೀವು ಫಾಲೋ ಮಾಡಿದ್ರೆ ಅದರಲ್ಲಿ ತಪ್ಪೇನಿಲ್ಲ, ನಿಮಗೂ ಕೂಡ ಒಳ್ಳೆ ರಿಸಲ್ಟೇ ಬರುತ್ತೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಸಾಯಿ ಪವನ್ ಜೊತೆ ಚಂದನ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.